ಇವತ್ತು ಗವರ್ನರ್ ಇವತ್ತು ಗವರ್ನರ್ನ ಕಚೇರಿ ರಾಜಭವನ ಇವತ್ತೇನಾಗಿದೆ, ರಾಜಭವನಕ್ಕೂ ಕೂಡ ಬಿಜೆಪಿ ಕಚೇರಿಗೆ ಯಾವುದೇ ಒಂದು ವ್ಯತ್ಯಾಸ ಇವತ್ತು ಕಾಣ್ತಾ ಇಲ್ಲ. ಇವತ್ತು ನಿನ್ನೆನೆ ನಾವು ನೋಡಿದೀವಿ, ಸುಮ್ಮನೆ ಇಲ್ಲದ ಸಲ್ಲದ ಆರೋಪಗಳನ್ನ ಮೊನ್ನೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೂ ಅರ್ಜಿ ಕೊಟ್ಟಿದ್ದಾರೆ. ಏನಿದು ಗವರ್ನರ್ ಕಚೇರಿ ಏನು ಕಲಾಸಿಪಾಳ್ಯಂ ಪೊಲೀಸ್ ಸ್ಟೇಷನ್ಗಿನ ಕಡೆ ಆಗೋಯ್ತಾ? ಏನ್ ನೇರವಾಗಿ ಸಿಕ್ಕಿದ ಪಕ್ಕಿದ ದೂರುಗಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ಗವರ್ನರ್ ಕಚೇರಿಗೆ ಕೊಟ್ಟು ಅವ್ರ ಮೂಲಕವಾಗಿ ಇಲ್ಲಿ ಸುಸ್ಥಿರವಾದಂಥ ಆಡಳಿತನ ಅಸ್ಥಿರಗೊಳಿಸಂತ ಒಂದು ಪ್ರಯತ್ನ ಇವತ್ತು ಬಿಜೆಪಿಯವ್ರು ನಡೀತಾ ಇದೆ. ತಾವೆಲ್ಲ ನೋಡಿದ್ರೆ ಬಿಜೆಪಿ ಜೆ ಡಿ ಎಸ್ ಅವರು ಸತತವಾಗಿ ಒಂದೂವರೆ ವರ್ಷದಿಂದ ಯಾವಾಗ ನಾವು ಪ್ರಮಾಣ ವಚನ ತಗೊಂಡ್ರು ಆವಾಗಿಂದ ಈ ಸರ್ಕಾರನ ಕೆಡವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಮೊದಲು ಕೊಂಡ್ಕೊಳಕ್ ಪ್ರಯತ್ನ ಮಾಡಿದ್ರು ಐವತ್ತು ಅರವತ್ತು ಕೋಟಿ ಕೊಟ್ಟು, ಅದಕ್ಕೆ ಯಾರೂ ಬಗ್ಗಿಲ್ಲ ಅಂತ ಹೇಳಿದ್ದಕ್ಕೆ ಅದಾದ ನಂತರ ಇ ಡಿ ಐ ಟಿಗಳನ್ನ ರೇಡ್ ಮಾಡಿಸಿದ್ರು, ಅದರಿಂದನೂ ಕೂಡ ಏನೂ ಆಗಿಲ್ಲ ಅಂತೇಳಿ ಅವ್ರ ಕೈಯಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಏಳಿಸ್ರಿ, ಸಚಿವರುಗಳ ಮೇಲೆ ಏಳಿಸ್ರಿ, ಶಾಸಕರುಗಳ ಮೇಲೆ ಏಳಿಸ್ರಿ, ಇ ಡಿ ಐ ಡಿಯಿಂದ ಪ್ರಯತ್ನ ಮಾಡಿದ್ರು. ಅಲ್ಲಿ ಕೂಡ ಆಗದೇ ಇದ್ದಂಥ ಸಂದರ್ಭದಲ್ಲಿ ಇವಾಗ ರಾಜ್ಯಪಾಲರನ್ನ ರಾಜ್ಯಭವನ ಇವತ್ತು ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಅಲ್ಲಿಂದ ಅವರ ಕಾರ್ಯಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಂತ ಖಂಡನೀಯವಾದಂಥ ಒಂದು ನಡವಳಿಕೆನ ಇವತ್ತು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಇವರು ತೋರಿಸ್ಕೊಟ್ಟಿದ್ದಾರೆ ರಾಜ್ಯ ರಾಜ್ಯಪಾಲರ ಕಚೇರಿಯಿಂದ. ಇದು ಎಲ್ಲರಿಗೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಸಂಪೂರ್ಣವಾಗಿ ರಾಜಕೀಯವಾಗಿ ಪ್ರೇರಿತವಾದಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ರಾಜ್ಯಪಾಲರ ಮುಂದೆ ಮೂರ್ನಾಲ್ಕು ಪ್ರಕರಣಗಳು ತನಿಖಾ ಸಂಸ್ಥೆಗಳಿಂದ ಬಂದಿರಬೇಕಾದ್ರೆ ಮುರುಗೇಶ್ ನಿರಾಣಿ ಅವರ ವಿರುದ್ಧವಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಇವ್ರ ವಿರುದ್ಧವಾಗಿ ಯಾರಿಗೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ಒಂದೂವರೆ ತಿಂಗಳೊಳಗಡೆ ಯಾವುದೇ ಒಂದು ಯಾವುದೋ ಒಂದು ಇಲ್ಲದ ಸಲ್ಲದ ಆರೋಪದ ಮೇಲೆ ಈ ರಾಜ್ಯದ ಜನಪ್ರಿಯವಾದಂಥ, ಅತ್ಯಂತ ಜನಪ್ರಿಯವಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತು ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿದ್ದಾರೆ. ಈಗಾಗಲೇ ತಾವು ನೋಡಿದಿರ, ಎಲ್ಲ ಭಾಗಗಳಲ್ಲಿ ಕೂಡ ಜನರು ಬಂದು, ಸಾರ್ವಜನಿಕರು ಬಂದು ಸಿದ್ದರಾಮಯ್ಯ ಅವರಿಗೆ ಬೆಂಬಲನ ಸೂಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಒಟ್ಟಾರೆಯಾಗಿ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಅವರ ಬೆನ್ನಿಂದೆ ನಿಂತು ಅವ್ರ ಭುಜಕ್ಕೆ ಭುಜ ಕೊಟ್ಟು ಹೋರಾಟನ ಯಾವೊಂದು ತಾರ್ಕಿಕವಾದಂಥ ಅಂತರಕ್ಕೆ ತಗೊಂಡೋಗ್ಬೇಕು ಅಷ್ಟಕ್ಕೂ ಕೂಡ ಹೋರಾಟ ಮಾಡೋಕ್ಕೆ ನಾವು ಅವ್ರ ಜೊತೆಗೆ ಸದಾ ಸಿದ್ಧವಾಗಿದ್ದೀವಿ. ಕಾಂಗ್ರೆಸ್ಸಲ್ಲಿ ಹುನ್ನಾರ ನಡೆದಬೇಕಾದ್ರೆ ತಾವೇ ನೋಡಿದ್ರ, ಬಿ ಜೆ ಪಿಯವರೇನು ಪಾದಯಾತ್ರೆ ಮಾಡಿದ್ರು ಮೈಸೂರಿಂದ, ಬೆಂಗಳೂರಿಂದ ಹಿಡಿದು ಮೈಸೂರಿಗೆ, ಅದಕ್ಕಿಂತ ಯಶಸ್ವಿಯಾಗಿ ಅದ್ರ ವಿರೋಧವಾಗಿ ಅವ್ರು ಮಾಡ್ತಿರ್ತಕ್ಕಂಥ ಅಪಪ್ರಚಾರಗಳನ್ನ ಜನಕ್ಕೆ ಬಯಲು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಹೊಡೆದಂಥ ಆ ಜನಾಂದೋಲನದಲ್ಲಿ ಎಷ್ಟು ಜನ ಸೇರಿದ್ರು, ಎಷ್ಟು ಒಗ್ಗಟ್ಟಾಗಿ ಕ ಸಚಿವರುಗಳು, ಶಾಸಕರುಗಳೆಲ್ಲರೂ ಬಂದಿದ್ರು, ಎಲ್ಲ ಪ್ರದೇಶಗಳಿಂದನೂ ಕೂಡ ಎಮ್ ಎಲ್ ಎ ಬಂದು ಬಾ ಭಾಗವಹಿಸಿದ್ರು. ಇದು ಕೂಡ ಬಿ ಜೆ ಪಿಯವರು ಹಬ್ಬಿಸ್ತಿರ್ತಕ್ಕಂಥ ಒಂದು ಸುಳ್ಳಿನ ಸುದ್ದಿ, ಯಾವುದೇ ಒಂದು ವಾಸ್ತವಾಂಶ ಇದ್ರ ಹಿಂದೆಗಡೆ ಇಲ್ಲ. ನಾವೆಲ್ಲರೂ ಕೂಡ ನೂರ ಮೂವತ್ತಾರು ಜನ ಕೂಡ ಅವ್ರು ಒಗ್ಗಟ್ಟಾಗಿದ್ದೀವಿ, ಸಚಿವ ಸಂಪುಟ ಅವ್ರ ಒಗ್ಗಟ್ಟಾಗಿದೆ, ಹೈಕಮಾಂಡಿನ ಆಶೀರ್ವಾದ ಬೆಂಬಲ ಅವ್ರಿಗಿದೆ. ನೂರಕ್ಕೆ ನೂರು ಸಿದ್ದರಾಮಯ್ಯ ಅವರು ಅವ್ರ ಅವಧಿ ಏನಿದೆ ಅವಧಿನ ಅವರು ಮುಗಿಸ್ತಾರೆ.
ಸರ್, ಇನ್ನೊಂದೇನಂದ್ರೆ ದರ್ಶನ್
ರಾಜೀನಾಮೆ ಕೊಡುವಂಥ ಪ್ರಸಂಗ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕಂದ್ರೆ ಇದರಲ್ಲಿ ಆರೋಪನಾದರೂ ಯಾರಪ್ಪ ಅಂತ ಹೇಳ್ರಪ್ಪ. ಇವಾಗವರೆಗೂ ಒಂದೂವರೆ ಎರಡು ತಿಂಗಳಿಂದ ಮಾತಾಡ್ತಾರೆ, ಇವತ್ತವರೆಗೂ ಮೂಡ ಅಲ್ಲಿ ಆರೋಪ ಏನು, ಮೂಲ ಆರೋಪ ಏನು ಅಂತಾನೆ ಹೇಳಲ್ಲ. ವೈಟ್ನರ್ ಹಾಕಿದ್ರು ಅಂತೇಳಿ ಆಯ್ತಯ್ಯ, ಐ ಆರೋಪ ಏನಂತ ಹೇಳ್ಬೇಕಲ್ಲ. ನೀವೇನಾದರೂ ಒಂದು ಅವರ ಒಂದು ಆದ ಅಧಿಕಾರದ ದುರ್ಬಳಕೆ ಮಾಡ್ಕೊಂಡಿದ್ರೆ ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ರೆ ಆದ್ರೂ ನೀವು ತೋರಿಸ್ಬೇಕಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಸಿಗ್ನೇಚರ್ ಎಲ್ಲಾದರೂ ಇರಬೇಕಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಒಂದು ಕೇಸಲ್ಲಿ ನೀವು ತಂದು ಮೂಡ ಹಗರಣ ಪೂರ್ತಿ ಮಾಡ್ರಿ. ನೀವು ಯಾಕೆ ನೀವು ಒಂದೇ ದಿನ ತಗೋತೀರಾ? ಈ ಆದಂಥ ಪ್ರಕರಣದಲ್ಲಿ ಸಿದ್ದರಾಮಣ್ಣ ಅವರೊಬ್ಬರೇನಾ? ಆ ಮೂಡ ಅಲ್ಲಿ ಹತ್ತೊಂಬತ್ತು ಜನ ಇದೇ ರೀತಿಯಾಗಿ ಆಗಿದೆ. ಡಿನೋಟಿಫಿಕೇಶನ್ನು ಯಾವ ಸರ್ಕಾರದ ಒಂದು ಮಾನದಂಡಗಳವೆ ಅದರ ಪ್ರಕಾರ ನಡೆದಿದೆ. ಅದ್ರ ಪ್ಲ್ಯಾನ್ನ ಕೈ ಬಿಟ್ಟಿರೋದು ಕೈ ಬಿಟ್ಟಿರೋದು ಕೂಡ ಮೂಡ ಅವ್ರ ಅಲ್ಲಿ ಪ್ಲಾನಿಂಗಲ್ಲಿ ಕೈ ಬಿಟ್ಟಿದ್ದಾರೆ. ಎಲ್ಲವಲ್ಲಿ ಕೂಡ ಯಾವುದೇ ಒಂದು ಹಗರಣ ಇಲ್ಲ. ಸಿದ್ದರಾಮಣ್ಣವರ ಒಂದು ಭಾಗ ಅದರಲ್ಲಿ ಒಂದು ಚೂರು ಕೂಡ ಇಲ್ಲ.
ಸರ್, ಬಿಜೆಪಿ
ಇದು ಸುಮ್ಮನೆ ಒಬ್ಬ ಹಿಂದುಳಿದ ನಾಯಕರ ಮೇಲೆ ಈ ರೀತಿಯಾದಂಥ ಸರ್ಕಾರ, ಜನಪರ ಸರ್ಕಾರ ನಡೆಸ್ತಾರೆ ಅಂತೇಳಿ ಕಪ್ ಚುಕ್ಕೆ ಮಸಿ ಬಳಿಯಂತ ಪ್ರಯತ್ನ.
ಬಿಜೆಪಿ ತಮಗೇನಾದ್ರು ಅಂಶ ಬಂದಿದೆ?
ಇಲ್ಲ ಸರ್, ನನಗೆ ಅವರು ಆಮೇಶನ, ನಾನು ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆಮೇಶ ಒಡ್ಡಿದ್ರು. ಆವಾಗ ನಾನು ತಿರಸ್ಕಾರ ಮಾಡಿದ್ರಿಂದ ಮತ್ತೊಮ್ಮೆ ನನಗಂತೂ ಆಮೇಶ ಒಡ್ಡಕ್ಕೆ ಅವ್ರು ಬಂದಿಲ್ಲ.
ಗಾಣಿಗ ರವಿ ಅವರ ಗಾಣಿಗ ರವಿ ಅವರ ಹೇಳಿಕೆನೆ ಸಮರ್ಥನೆ ಮಾಡ್ಕೋತೀರಿ?
ಗಾಣಿಗ ರವಿ ಅವ್ರಿಗೆ ಆಮೇಶ ಬಂದಿರತಕ್ಕಂಥದ್ರ ಬಗ್ಗೆ ನಾನೇನು ಎರಡು ಮಾತು ಕೂಡ ಹೇಳಲ್ಲ. ನನಗೆ ಹೇಳ್ದಂಗೆ ಉಪಚುನಾವಣೆಯಲ್ಲಿ ಆಮೇಶ ಒಡ್ಡಿ ಅದಕ್ಕೆ ಬಗ್ಗಲ್ಲ ಅಂತಂದ್ರೆ ಬಿಜೆಪಿಯಿಂದ ಕಂಡು ನನ್ನ ಕಡೆಗೆ ಯಾವೊಂದು ಆಮೇಶ ಬಂದಿಲ್ಲ. ಇದು ಎಲ್ಲರಿಗೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಸಂಪೂರ್ಣವಾಗಿ ರಾಜಕೀಯವಾಗಿ ಪ್ರೇರಿತವಾದಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ರಾಜ್ಯಪಾಲರ ಮುಂದೆ ಮೂರ್ನಾಲ್ಕು ಪ್ರಕರಣಗಳು ತನಿಖಾ ಸಂಸ್ಥೆಗಳಿಂದ ಬಂದಿರಬೇಕಾದ್ರೆ ಮುರುಗೇಶ್ ನಿರಾಣಿ ಅವರ ವಿರುದ್ಧವಾಗಿ ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಇವ್ರ ವಿರುದ್ಧವಾಗಿ ಯಾರಿಗೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ಒಂದೂವರೆ ತಿಂಗಳೊಳಗಡೆ ಯಾವುದೇ ಒಂದು ಯಾವುದೋ ಒಂದು ಇಲ್ಲದ ಸಲದ ಆರೋಪದ ಮೇಲೆ ಈ ರಾಜ್ಯದ ಜನಪ್ರಿಯವಾದಂಥ, ಅತ್ಯಂತ ಜನಪ್ರಿಯವಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವ್ರ ಮೇಲೆ ಇವತ್ತವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿದ್ದಾರೆ. ಈಗಾಗಲೇ ತಾವು ನೋಡಿದಿರ, ಎಲ್ಲ ಭಾಗಗಳಲ್ಲಿ ಕೂಡ ಜನರು ಬಂದು, ಸಾರ್ವಜನಿಕರು ಬಂದು ಸಿದ್ದರಾಮಣ್ಣ ಅವರಿಗೆ ಬೆಂಬಲನ ಸೂಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಒಟ್ಟಾರೆಯಾಗಿ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಅವರ ಬೆನ್ನಿಂದೆ ನಿಂತು ಅವ್ರ ಭುಜಕ್ಕೆ ಭುಜ ಕೊಟ್ಟು ಹೋರಾಟನ ಯಾವೊಂದು ತಾರ್ಕಿಕವಾದಂಥ ಅಂತರಕ್ಕೆ ತಗೊಂಡೋಗ್ಬೇಕು ಅಷ್ಟಕ್ಕೂ ಕೂಡ ಹೋರಾಟ ಮಾಡೋಕ್ಕೆ ನಾವು ಅವ್ರ ಜೊತೆಗೆ ಸದಾ ಸಿದ್ಧವಾಗಿದ್ದೀವಿ.